ನೀವು JobChange ಮಾಡ್ತಿದ್ದೀರಾ? ಇರುವ ಕೆಲಸ ಬಿಟ್ಟು ಮತ್ತೊಂದು ಕೆಲಸಕ್ಕೆ ಸೇರೋ ಯೋಚನೆ ಮಾಡ್ತಿದ್ದೀರಾ? ಕೆಲಸ ಬದಲಾವಣೆಗೆ ಮುನ್ನ ಕೇಳಿಕೊಳ್ಳಬೇಕಾದ ಪ್ರಶ್ನೆಗಳೇನು ಗೊತ್ತಾ? ಇರುವ ಉದ್ಯೋಗ ತೊರೆದು ಮತ್ತೊಂದೆಡೆ ಹೊರಳುವ ಮುನ್ನ ಈ ವಿಚಾರಗಳು ಗೊತ್ತಿರಲಿ.
JobChange ಮಾಡ್ತಿದ್ದೀರಾ? ಇವು ಗೊತ್ತಿರಲಿ. ಕೆಲಸ ಬದಲಾವಣೆಗೆ ಮುನ್ನ ಕೇಳಿಕೊಳ್ಳಬೇಕಾದ ಪ್ರಶ್ನೆಗಳು. ಈ ಉದ್ಯೋಗ ತೊರೆದು ಮತ್ತೊಂದೆಡೆ ಹೊರಳುವ ಮುನ್ನ. ಹಿಂದೊಂದು ಕಾಲ ಇತ್ತು. ಕೆಲಸಕ್ಕೆ ಸೇರಿದ ಮೇಲೆ ನಿವೃತ್ತಿ ಆಗೋ ತನಕ ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವುದು ಸಹಜ ಮತ್ತು ಸಾಮಾನ್ಯವಾಗಿತ್ತು. ಕೆಲಸ ಬಿಡುವುದು, ಸಂಸ್ಥೆಯನ್ನ ಬಿಡುವುದು ಭಾವನಾತ್ಮಕ ನಿರ್ಧಾರವಾಗಿತ್ತು. ಕೆಲಸ ಬಿಡುವುದು ಅನ್ನುವುದು ವ್ಯಕ್ತಿಯ ನಿರ್ಧಾರವಾಗಿರದೆ ಹೆಚ್ಚಿನ ಸಂದರ್ಭದಲ್ಲಿ ಅದು ಕುಟುಂಬದ ನಿರ್ಧಾರವಾಗಿರುತ್ತಿತ್ತು. ಆ ಕಾಲದಲ್ಲಿ ಇದ್ದ ಅವಕಾಶಗಳು, ಸಂಸ್ಥೆಗಳು ಕೂಡ ಕಡಿಮೆ ಇದ್ವು. ಕಾಲ ಎರಡರಿಂದ ಮೂರು ದಶಕದಲ್ಲಿ ಪೂರ್ಣ ಬದಲಾಗಿ ಹೋಗಿದೆ. ಇಂದಿನ ಕಾಲಘಟ್ಟದಲ್ಲಿ ಒಂದೇ ಸಂಸ್ಥೆಯಲ್ಲಿ ಮೂರು ಅಥವಾ ನಾಲ್ಕು ವರ್ಷಕ್ಕಿಂತ ಹೆಚ್ಚು ವರ್ಷ ಕೆಲಸ ಮಾಡ್ತಾ ಇದ್ರೆ ಆ ವ್ಯಕ್ತಿಯಲ್ಲಿ ಏನೋ ಕೊರತೆ ಇದೆ, ಆ ಕಾರಣಕ್ಕಾಗಿ ಆತ ಕೆಲಸ ಚೇಂಜ್ ಮಾಡ್ತಿಲ್ಲ ಅನ್ನುವಷ್ಟು ಬದಲಾಗಿ ಬಿಟ್ಟಿದೆ. ಕೆಲಸ ಬದಲಿಸುವುದು ಇಂದಿನ ಅನಿವಾರ್ಯತೆ ಕೂಡ ಹೌದು. ಈ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಮಯಕ್ಕೆ ತಕ್ಕ ಹಾಗೆ ನಡೆಯುವುದರಲ್ಲಿ ಜಾಣತನ ಇದೆ. ಇಂದಿನ ಮಾನವ ಸಂಪನ್ಮೂಲ ಅಧಿಕಾರಿಗಳು ಅಂದ್ರೆ ಸಂಸ್ಥೆಯ ಎಚ್ ಆರ್ ಕೂಡ ಬಹಳಷ್ಟು ವರ್ಷ ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ವ್ಯಕ್ತಿಯನ್ನ ಸಂಶಯದ ದೃಷ್ಟಿಯಿಂದ ನೋಡ್ತಾರೆ. ವ್ಯಕ್ತಿಯಿಂದ ವ್ಯಕ್ತಿಗೆ ಇದರಲ್ಲಿ ಬದಲಾವಣೆ ಇರುತ್ತೆ. ಆದ್ರೆ ಒಟ್ಟಾರೆ ಹೆಚ್ಚು ಸಮಯ ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವವರನ್ನ ಡೈನಮಿಕ್ ಅಲ್ಲ ಅಂತಲೂ, ಕಂಫರ್ಟ್ ಝೋನ್ ಇಷ್ಟಪಡುವವರು ಅಂತಲೂ ಹಣೆಪಟ್ಟಿ ಕಟ್ಟಿಬಿಡ್ತಾರೆ. ಇದರರ್ಥ ಕಡ್ಡಾಯಕ್ಕೆ ಬಿದ್ದು ಕೆಲಸ ಬದಲಾಯಿಸಬೇಕು ಅಂತಲ್ಲ. ಸಮಾಜದಲ್ಲಿನ ಬದಲಾವಣೆಗಳ ಬಗ್ಗೆ ಗಮನ ಇರಬೇಕು, ಅದಕ್ಕೆ ತಕ್ಕ ಹಾಗೆ ಅಪ್ಡೇಟ್ ಆಗ್ತಾ ಇರಬೇಕು. ಪರಿಸ್ಥಿತಿ ಹೀಗಿದ್ದಾಗ ಕೆಲಸ ಬದಲಿಸೋದು ಸೂಕ್ತ. ಈ ಕಾರಣಗಳಿಗೆ JobChange ಮಾಡುವುದು ಬೆಸ್ಟ್. ಕೈಲಿರುವ ಕೆಲಸವನ್ನ ಬಿಟ್ಟು ಕೆಲಸ ಹುಡುಕುವ ಕೆಲಸವನ್ನ ಮಾಡಬಾರ್ದು. ಕೆಲಸದಲ್ಲಿ ಇದ್ದುಕೊಂಡು ಹೊಸ ಕೆಲಸವನ್ನ ಹುಡುಕ್ಬೇಕು. ಯಾವಾಗ ಕೆಲಸವನ್ನ ಬಿಡಬೇಕು, ಇನ್ನೊಂದು ಕೆಲಸವನ್ನ ಹುಡುಕಬೇಕು ಅನ್ನೋದು ಆಯಾ ವ್ಯಕ್ತಿಗೆ ಬಿಟ್ಟದ್ದು. ಯಾಕಂದ್ರೆ ಕೆಲವು ಲಕ್ಷಣಗಳು ಅವರನ್ನ ಬಿಟ್ಟು ಬೇರೆಯವರಿಗೆ ತಿಳಿಯೋದಿಲ್ಲ. ನಾವೀಗ ಹೇಳ ಹೊರಟಿರುವ ಈ ಲಕ್ಷಣಗಳು ಕಾಣಿಸಿಕೊಂಡ್ರೆ ಆಗ ಬೇರೆ ಕೆಲಸ ಹುಡುಕೋದು ಅನಿವಾರ್ಯ.
ಸಮಯ ಸರಿದು ಹೋಗ್ತಾ ಇದೆ, ಹೊಸತೇನೂ ಕಲಿತಾ ಇಲ್ಲ. ಈ ಭಾವನೆ ನಿರ್ಧಾರ ತೆಗೆದುಕೊಳ್ಳಬೇಕಾದ ವ್ಯಕ್ತಿಗೆ ಬಿಟ್ಟು ಬೇರೆಯವರಿಗೆ ಅರ್ಥವಾಗುವುದಿಲ್ಲ. ಕೆಲವೊಂದು ಕೆಲಸಗಳಲ್ಲಿ ಹೇಳಿಕೊಳ್ಳುವ ಸವಾಲುಗಳೇ ಇರುವುದಿಲ್ಲ. ಕೆಲಸದ ಭದ್ರತೆ ಬಗ್ಗೆ ಹೆಚ್ಚು ಸಂಶಯ ಇರುವುದಿಲ್ಲ. ಹೊರಗೆ ನಿಂತು ನೋಡಿದವರಿಗೆ ಡ್ರೀಮ್ ಜಾಬ್ನಂತೆ ಕಾಣುತ್ತೆ. ಆದ್ರೆ ನಿತ್ಯವೂ ಅದೇ ಕೆಲಸ, ಸವಾಲಿಲ್ಲದೆ ಇರುವುದು ಬೇಸರ ತರಿಸತ್ತೆ. ವ್ಯಕ್ತಿ ವೇತನ ಸಿಗ್ತಾ ಇದೆ ಎಂದು ಕುಳಿತು ಬಿಟ್ರೆ ಆಗ ಕಲಿಕೆಯಲ್ಲಿ ಕುಂಠಿತವಾಗಿ ಬಿಡತ್ತೆ. ಮುಂದೊಂದು ದಿನ ಬೇರೆ ದಾರಿ ಇಲ್ಲದೆ ಸಂಸ್ಥೆ ಬಿಡಬೇಕಾದ ಸಂದರ್ಭ ಬಂದ್ರೆ ಆಗ ವ್ಯಕ್ತಿಯ ಬಳಿ ಯಾವುದೇ ಹೊಸ ಸ್ಕಿಲ್ ಇರುವುದಿಲ್ಲ. ಹೀಗಾಗಿ ಇಲ್ಲಿ ಏನೂ ಕಲಿಕೆ ಆಗ್ತಿಲ್ಲ, ಸುಮ್ಮನೆ ವೇಳೆ ಕಳೀತಾ ಇದ್ದೀನಿ ಅನ್ಸಿದ್ರೆ ಅದು ಮೊದಲ ಚಿಹ್ನೆ. ಬೇರೆ ಕೆಲಸ ಹುಡುಕೋದು ಉತ್ತಮ. ಬೆಳಗ್ಗೆ ಎದ್ದು ಕೆಲಸದ ಜಾಗಕ್ಕೆ ಹೋಗಬೇಕಲ್ಲ ಅನ್ನೋದು ಭಯವಾಗಿ ಹಿಂಜರಿಕೆಯಾಗಿ ಮಾರ್ಪಾಟಾದ್ರೆ ಆಗ ಕೂಡ ಮುಂದಿನ ದಾರಿ ಹುಡುಕಬೇಕಾಗತ್ತೆ. ಕೆಲಸದ ಜಾಗದಲ್ಲಿ ಕೆಲಸ ಮಾಡಲು ಉತ್ತಮ ವಾತಾವರಣ ಇರಬೇಕು. ಯಾವಾಗ ವಾತಾವರಣದಲ್ಲಿ ಏರುಪೇರು ಉಂಟಾಗತ್ತೆ ಆಗ ಕೆಲಸಕ್ಕೆ ಹೋಗೋದು ಹಿಂಸೆ ಎನಿಸಲು ಶುರುವಾಗತ್ತೆ. ಇಚ್ಛೆ ಇಲ್ಲದ ಜಾಗದಲ್ಲಿ ಕೆಲಸ ಮಾಡೋದು ಬಹು ಕಷ್ಟ. ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡೋದು ಸಾಧ್ಯವಾಗದೆ ಹೋಗೋದು. ವೇತನ, ಭದ್ರತೆ ಎಲ್ಲವೂ ಇದೆ, ಆದ್ರೆ ಕೆಲಸದ ಮಧ್ಯೆ ಕುಟುಂಬಕ್ಕೆ, ಸ್ನೇಹಿತರಿಗೆ, ಕೊನೆಗೆ ಸ್ವಂತಕ್ಕೆ ವೇಳೆ ಕೊಡಲಾಗದಷ್ಟು ಟೈಟ್ ಸ್ಕೆಡ್ಯೂಲ್ ಇದ್ರೆ ಬದುಕು ದುರ್ಭರವಾಗತ್ತೆ. ಆಗ ಎರಡಕ್ಕೂ ಸಮವಾಗಿ ವೇಳೆ ಕೊಡುವ ಹೊಸ ಕೆಲಸ ಹುಡುಕೋದು ಅನಿವಾರ್ಯ. ಹೊಸ ಚಿಂತನೆಗೆ ಪ್ರಶಂಸೆ ಇಲ್ಲದೆ ಹೋಗೋದು, ಮುಂದಾಳತ್ವ ತೆಗೆದುಕೊಳ್ಳೋದಕ್ಕೆ ಬಿಡದಿರುವುದು, ಹೇಳಿದ ಕೆಲಸ ಮಾಡು ಸಾಕು ಎನ್ನುವ ಬಾಸ್ ಸಿಕ್ಕರೆ ಮಾಡಿದ ಒಳ್ಳೇದೆಲ್ಲ ತಪ್ಪಾದ್ರೆ ಅದು ನಿನ್ನಿಂದ ಎನ್ನುವಂತಹ ಬಾಸ್ ಅಡಿಯಲ್ಲಿ ಕೆಲಸ ಮಾಡೋದು ಕಷ್ಟ. ಸಮಕಾಲೀನರು ಇದೇ ವಲಯದಲ್ಲಿ ಇದಕ್ಕಿಂತ ಹೆಚ್ಚು ಹಣವನ್ನ ಸಂಪಾದಿಸ್ತಾ ಇರುವುದು ಕಂಡು ಬಂದಾಗ, ಇರುವ ಸಂಸ್ಥೆ ಮಾರುಕಟ್ಟೆಯಲ್ಲಿ ಇರುವುದಕ್ಕಿಂತ ಕಡಿಮೆ ವೇತನ ಕೊಡ್ತಾ ಇದೆ ಅಂದಾಗ ಕೆಲಸ ಬದಲಾಯಿಸಬೇಕಾಗತ್ತೆ.
ಒಂದಷ್ಟು ವರ್ಷದ ನಂತರ ಎಲ್ಲವೂ ಸರಿಯಾಗಿದ್ರೂ ಮನಸ್ಸಿನಲ್ಲಿ ಏನೋ ಬದಲಾವಣೆ ಬೇಕು ಅನ್ಸೋದಕ್ಕೆ ಶುರುವಾಗುತ್ತೆ. ಅದೇ ಕೆಲಸ, ಅದೇ ಜಾಗ ಒಂದಷ್ಟು ವರ್ಷದ ನಂತರ ಬೇಸರ ತರಿಸುತ್ತೆ. ಹೀಗೆ ಕಂಫರ್ಟ್ ಝೋನ್ನಿಂದ ಹೊರಬರೋದು ಒಳ್ಳೆಯದೇ. ಹೊಸ ಕೆಲಸದಲ್ಲಿ ವೇತನ ಹೆಚ್ಚಳದ ಜೊತೆಗೆ ಭವಿಷ್ಯದಲ್ಲಿ ಇನ್ನಷ್ಟು ಮೇಲು ಹಂತಕ್ಕೆ ಬೆಳೆಯಲು ಸಾಧ್ಯವಿದ್ದಾಗ ಕೂಡ ಕೆಲಸದ ಬದಲಾವಣೆ ಮಾಡಬೇಕು. ಇನ್ನು ಕೆಲವು ಬಾರಿ ಸಂಗಾತಿಗಳಲ್ಲಿ ಒಬ್ಬರು ಕೆಲಸ ಬದಲಿಸಿದ ಕಾರಣ ಇನ್ನೊಬ್ಬರು ಜೊತೆಯಲ್ಲಿರಬೇಕಾದ ಕಾರಣ ಕೆಲಸ ಬದಲಾಯಿಸಬೇಕಾಗತ್ತೆ. ಒಬ್ಬರ ಕೆಲಸ ಬಹಳ ಭದ್ರತೆ ಇದ್ದಾಗ ಇನ್ನೊಬ್ಬರು ಸುಮ್ಮನೆ ಚಾನ್ಸ್ ತೆಗೆದುಕೊಳ್ಳುವುದು ಮಾಡ್ತಾರೆ. ಲೆಕ್ಕಾಚಾರ ಮಾಡಿ ತೆಗೆದುಕೊಳ್ಳುವ ಎಲ್ಲಾ ನಿರ್ಧಾರಗಳು ಓಕೆ, ಆದ್ರೆ ಎಲ್ಲಕ್ಕೂ ಮೊದಲಿಗೆ ಈ ಅಂಶಗಳ ಬಗ್ಗೆ ಗಮನ ಇರಲಿ. ಹೊಸ ಕೆಲಸದಿಂದ ಮಾಸಿಕ ಆದಾಯದಲ್ಲಿ ಹೆಚ್ಚಳವಾಗಿದ್ರೆ ಹೆಚ್ಚು ಹೆಚ್ಚಳವಾಗಿದೆ ಅನ್ನೋದನ್ನ ಗಮನಿಸಬೇಕು. ಹಿಂದಿನ ಸಂಸ್ಥೆಗೆ ಹೋಗಿ ಬರಲು ಬೇಕಾಗ್ತಾ ಇದ್ದ ಸಮಯಕ್ಕೂ ಹೊಸ ಸಂಸ್ಥೆಗೆ ಹೋಗಿ ಬರಲು ಬೇಕಾಗುವ ಸಮಯಕ್ಕೂ ಬದಲಾವಣೆ ಅಂದ್ರೆ ಹೆಚ್ಚಳವಾಗಿದೆಯೇ ಅಥವಾ ಕಡಿಮೆಯಾಗಿದೆಯೇ ಅನ್ನೋದನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳಲೇಬೇಕು. ವೃತ್ತಿಯಲ್ಲಿ ತೃಪ್ತಿ ಅನ್ನೋದಕ್ಕೆ ಎಲ್ಲದಕ್ಕಿಂತ ಪ್ರಥಮ ಸ್ಥಾನ. ಹೊಸ ಕೆಲಸ ತೃಪ್ತಿಯನ್ನ ಸ್ಯಾಟಿಸ್ಫ್ಯಾಕ್ಷನ್ ನೀಡ್ತಾ ಇದೆಯೇ ಅನ್ನೋದನ್ನ ಗಮನಿಸಬೇಕು. ಹೊಸ ಜಾಗದಲ್ಲಿ ಕಲಿಕೆಗೆ ಅಡ್ವಾನ್ಸ್ಡ್ ಸರ್ಟಿಫಿಕೇಶನ್ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಲಾಗ್ತಾ ಇದೆಯಾ ಅನ್ನೋದನ್ನ ನೀವು ಗಮನಿಸಬೇಕು. ಕೆಲಸ ಬದಲಾವಣೆ ಅನ್ನೋದು ಇಂದಿಗೆ ದೊಡ್ಡ ವಿಷಯವಾಗಿ ಉಳಿದಿಲ್ಲ. ಎಲ್ಲವೂ ಸರಿ ಇದ್ರೂ ಕೂಡ ಇಂದಿನ ಪೀಳಿಗೆಯ ಜನ ಕೆಲಸ ಬದಲಾಯಿಸ್ತಾರೆ. ಆರು ತಿಂಗಳು, ವರ್ಷ ಬ್ರೇಕ್ ತೆಗೆದುಕೊಳ್ತಾರೆ. ಅವರು ಬದುಕನ್ನ ನೋಡೋ ರೀತಿ ಪೂರ್ಣ ಬದಲಾಗಿದೆ. ಯಾವುದು ಮಹಾಪರಾಧ ಎಂದುಕೊಂಡದ್ವೋ ಅದು ಈಗ ಸಾಮಾನ್ಯ ಆಗ್ಬಿಟ್ಟಿದೆ. ಕೆಲಸ ಬಿಡುವುದು, ಬದಲಾಯಿಸೋದು ಇಂದು ಅಪರಾಧವಲ್ಲ, ಅದು ವೈಯಕ್ತಿಕ ನಿರ್ಧಾರ ಅನ್ನೋ ಮಟ್ಟಕ್ಕೆ ಬದಲಾಗಿ ಬಿಟ್ಟಿದೆ. ಎಲ್ಲಕ್ಕೂ ಮುಖ್ಯವಾಗಿ ಮಾಡುವ ಕೆಲಸವನ್ನ ಪ್ರೀತಿಸು, ಸಂಸ್ಥೆಯನ್ನಲ್ಲ ಅನ್ನೋ ಮಾತು ಇಂದಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯ. ಅದರ ಜೊತೆಗೆ ಇನ್ನೊಂದು ಪ್ರಮುಖ ಅಂಶ ಅಂದ್ರೆ ಯಾವುದೇ ಕಾರಣಕ್ಕೂ ಕೆಲಸ ಮಾಡಿ ಹೊರಬಂದ ಸಂಸ್ಥೆಯ ಬಗ್ಗೆ ಹಗುರವಾದ ಮಾತುಗಳನ್ನ ಆಡೋದು ಬೇಡ. ಇದ್ದಷ್ಟು ದಿನ ಕೆಲಸದ ಜೊತೆಗೆ ಸಂಸ್ಥೆಯನ್ನ ಕೂಡ ಪ್ರೀತಿಸಬೇಕು, ಅದರಲ್ಲಿ ತಪ್ಪಿಲ್ಲ. ಸಂಸ್ಥೆ ಹೇಗೆ ಲಾಭ ನಷ್ಟ ನೋಡಿಕೊಳ್ಳುತ್ತೋ ಹಾಗೆ ವೈಯಕ್ತಿಕ ಲಾಭ ನಷ್ಟ ನೋಡಿಕೊಳ್ಳುವುದು ಕೂಡ ಕೆಲಸಗಾರರ ತಪ್ಪಲ್ಲ. ಆತುರದಲ್ಲಿ ಬದಲಾವಣೆ ಬೇಕು ಎಂದು ನಿರ್ಧಾರ ತೆಗೆದುಕೊಳ್ಳೋದು ಬೆಂಕಿಯಿಂದ ಬಾಣಲಿಗೆ ಬಿದ್ದ ಹಾಗೆ ಎನ್ನುವ ಸರಳ ತತ್ವ ಕೂಡ ಮರೆಯದೆ ನೆನಪಿನಲ್ಲಿರಲಿ. ಯೋಚಿಸಿ, ನಿರ್ಧರಿಸಿ. Desk bureau, Zee Kannada news.